ಅಂಬೇಡ್ಕರ್ ಚೌಡಯ್ಯ ಜಯಂತಿಗೆ ಜಯಂತಿಗೆ ఏమో నిద్రపోతా ఉన్నారా? మేము అంత పెద్దగా జీ పోయి మేము నిద్రపోతా ఉన్నారా? ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿತೈಷಿಗಳು ಮತ್ತು ನಮ್ಮೆಲ್ಲರ ಸ್ನೇಹಿತರಾಗಿರ್ತಕ್ಕಂಥ ಬಿ ಎಲ್ ಜ್ಞಾನಶ್ರಮಣ್ಣವರೇ, ನಮ್ಮ ಪೌರಾಯುಕ್ತರಾಗಿರ್ತಕ್ಕಂಥ ನಮ್ಮ ಶ್ರೀಧರ್ ಅವರೇ, ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ ಸರ್ವೇಶ್ ಅವರೇ, ನಮ್ಮ ಬೆಸ್ತರ ಜನಾಂಗದ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ನಾಗರಾಜನವರೇ, KOLAR ಜಿಲ್ಲಾ ಬೆಸ್ತರ congress ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಂಗಣ್ಣವರೇ, ವೇದಿಕೆ ಹಿಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಕುಲಬಾಂಧವರಿಗೂ, ಬೆಸ್ತ ಕುಲಬಾಂಧವರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ, ಎಲ್ಲ ನನ್ನ ತಾಯಂದ್ರಿಗೂ, ಎಲ್ಲ ಮಕ್ಕಳಿಗೂ ಇವತ್ತು ತುಂಬ ಸಂತೋಷವಾಗಿ ಬಂದಿದ್ದೀರಿ. ಯಾವ ಜಯಂತಿ ಕೂಡ ಇಷ್ಟು ಒಗ್ಗಟ್ಟಾಗಿ ಬಂದಿರೋದು ನಾನು ನೋಡಿರಲಿಲ್ಲ. ಈಗ ಅಂದ್ರೆ ಮಕ್ಕಳ ಸಮೇತವಾಗಿ ಬಂದಿದ್ದೀರಿ ಅಂತ, ತುಂಬಾ ಕುಟುಂಬ ಸಮೇತವಾಗಿ ಬಂದಿದ್ದೀರಿ ಅಂತ, ಹೌದಲ್ವಾ? ಬಟ್ ಆದ್ರೂ ಒಂದು ಗಾದೆ ಹೇಳ್ತಾರೆ, ಶ್ರೀಮಂತರ ನೋಡೋ ಚಂದ, ಬಡವರು ಊಟ ಚಂದ ಅಂತ ಹೇಳ್ತಾರೆ. ಇತ್ತೀಚೆಗೆ ಸರ್ಕಾರದವರು ಎಲ್ಲಾ ಜಯಂತಿಗಳು ಮಾಡಬೇಕು ಅಂತ ಒಂದು ಆದೇಶವನ್ನು ಹೊರಡಿಸಿದ್ರೆ, ಬಹುಶಃ ಈ MULBAGAL ತಾಲೂಕಿನ ಅಧಿಕಾರಿಗಳು ಈ ಸಣ್ಣ ಸಣ್ಣ ಜಾತಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ತಾವ್ರೆ. ಇತ್ತೀಚೆಗೆ ಬಂದಿರತಕ್ಕಂಥ ತಹಸೀಲ್ದಾರ್ ಅವರು ಬಹುಶಃ ಯಾವ ಜಯಂತಿಗೂ ಬಂದಿರತಕ್ಕಂಥ ಇದು ಸನ್ನಿವೇಶ ನಾನು ನೋಡಿಲ್ಲ. ಈ ನಾಡ ಹಬ್ಬದ ಅಧ್ಯಕ್ಷರವರು ಬಹುಶಃ ಇಂಟಿಮೇಟು ಮಾಡಿಲ್ಲ ಅವರು. ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀರಾ ಇಲ್ಲ ಅಂತ ಕೂಡ ಹೇಳಿಲ್ಲ. ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡಿಬೇಕು. ಸೊ ಅದರಿಂದ ಯಾಕೆ ಈ ಮಲ್ತಾಯಿ ಧೋರಣೆ ಅಂತ ಅರ್ಥ ಆಗ್ತಾ ಇಲ್ಲ. ಬಡವರು ಬಂದು ಸಾಯಂಕಾಲ ಸಾಹುಕಾರಗೊಂದಿದು. ಸೊ ಅದರಿಂದ ನಾನು ಒಂದು ಇಷ್ಟೇ ಹೇಳೋದು, ದಯವಿಟ್ಟು ನಿಮ್ಮಲ್ಲಿ ಮುಂದೆ ಹೋಗ್ತಕ್ಕಂಥ ಒಂದು ಗುರಿನ ಇಟ್ಕೊಳ್ಳಿ, ಅದು ನಿಮ್ಮ ಮಕ್ಕಳನ್ನು ಕಾಣಿ. ಬಹುಶಃ ಮುಂದಿನ ಭವಿಷ್ಯದಲ್ಲಿ ತಮ್ಮ ಮಕ್ಕಳು ಡಿ ಸಿನೋ ಎಸ್ ಪಿನೋ ತಹಸೀಲ್ದಾರ್ ಆದ್ರೆ ನಾನು ಇಲ್ಲೇನೆಲ್ಲ ಅವ್ರು ನೋಡ್ಬೋದು. ಎಲ್ಲಿಂದ ಸಾಧ್ಯ ಅಂದ್ರೆ ಪರಿವರ್ತನೆ ಮಕ್ಕಳಿಂದ ಮಾತ್ರ ಸಾಧ್ಯ. ಮಕ್ಕಳಲ್ಲಿ ದೊಡ್ಡ ದೊಡ್ಡ ಅಧಿಕಾರಿ ಕಂಡ್ರೆ ಆ ಒಂದು ನಮ್ಮ ನಮ್ಮ ಜಾತಿಗಳನ್ನ ಒಗ್ಗೂಡಿಕೆಗೆ, ಅದು ಅಭಿವೃದ್ಧಿಗೆ ಶ್ರಮಿಸ್ತಾರೆ. ಬಹುಶಃ ಮೊನ್ನೆ ಕೂಡ ನಾನು ನೋಡಿದೆ ವಿಶ್ವಕರ್ಮ ಜಯಂತಿಯಲ್ಲಿ ಒಬ್ಬೊಬ್ಬ ಹೇಳ್ಕೊಳಕ್ ದೊಡ್ಡ ಅಧಿಕಾರಿಗಳಿದ್ದಾರೆ. ನಮ್ಗೆ ಹೆಮ್ಮೆ ಆಗುತ್ತೆ ನೋಡ್ಕೊಳಕ್ಕೆ. ಇಡೀ ವಿಶ್ವಕ್ಕೆ ಸಂವಿಧಾನ ಬರ್ತಕ್ಕಂಥ ವಿಶ್ವಕರ್ಮದವರು ವಚನ ಬರೆದ್ರು ಅಂತಂದ್ರೆ ಸೊ ಅಂಬಿಗ ಚೇಳು ನಮ್ಮ ಚೊಡೆಯರು ತಮಗೆ ಗೊತ್ತಿರ್ಲಿ, ಮಹಾಭಾರತವನ್ನು ಬರೆದಕ್ಕಂಥ ವ್ಯಾಸ ಅವನೇನು ದೊಡ್ಡ ಇದ್ರಲ್ಲಿ ಹುಟ್ಟಿಲ್ಲ. ರಾಮಾಯಣ ಸೃಷ್ಟಿ ಮಾಡ್ತಕ್ಕಂಥ ವಾಲ್ಮೀಕಿ ಎಷ್ಟಿ ಜನಾಂಗದವರು. ಇಡೀ ಭಾರತ ದೇಶಕ್ಕೆ ಸಂವಿಧಾನ ಬರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಇವರೆಲ್ಲ ನಿಮ್ಮಂತ ನಮ್ಮಂತ ಚಿಕ್ಕ ಕ್ಯಾಸ್ಟ್ ಹುಟ್ಟಿರ್ತಕ್ಕಂಥವ್ರು, ದೊಡ್ಡ ದೊಡ್ಡ ಆಸೆಗಳು ಇಟ್ಕೊಂಡು ಬಂದಿರ್ತಕ್ಕಂಥ ಆಶಾವಾದಿಗಳು. ಬಹುಶಃ ಆ ಕಾಲದಲ್ಲಿ ಅವರಿಂದಲೇ ಸಾಧ್ಯ ಆಗಿದ್ದಾಗ, ಬಟ್ ಇವತ್ತು ವೈಜ್ಞಾನಿಕವಾಗಿ ಮುಂದಿರ್ತಕ್ಕಂಥ ಈ ಒಂದು ಇದ್ರಲ್ಲಿ ಯಾಕಾಗಲ್ಲ? ದೊಡ್ಡದಾಗ ಹೋಗ್ಬೇಕಾ, ದೊಡ್ಡದ ದೊಡ್ಡವರು ಇರ್ಬೇಕಾಗಿಲ್ಲ, ಮನಸ್ಸಿರ್ಬೇಕಷ್ಟೇ. ಮನಸ್ಸಿದ್ರೆ ಏನ್ ಬೇಕೋ ಮಾಡ್ಬೋದು. ಸೊ ಈಗಾಗಲೇ ತಾವೇನು ಹೇಳಿದಿರಿ, ನಾನು ಮಾತು ಕೊಟ್ಟಿದ್ದೀನಿ. ಇದೇ ವರ್ಷದಲ್ಲಿ ನಾನು ಮಾತು ಕೊಟ್ಟು ಎರಡು ಮೂರು ತಿಂಗಳಾಯ್ತು. ನಿಮಗೆ ಸಮುದಾಯ ಭವನ ಕಟ್ಟಲಿಕ್ಕೆ ಜಾಗವನ್ನು ಕೊಟ್ಟು ಆ ಸಮುದಾಯದಾಗಿರ್ತಕ್ಕಂಥ ನನ್ನ ನಿಧಿಯಲ್ಲಿ ಹಣವನ್ನು ಕೊಡ್ಲಿಕ್ಕೆ ಕೂಡ ನಿಮಗೆ ಮಾತು ಕೊಟ್ಟಿದ್ದೀನಿ, ಅದು ನಾನು ಮಾಡ್ಕೊಡ್ತೀನಿ. ಈಗಾಗಲೇ ನಿಮಗೆ ಗೊತ್ತಿದೆ, ಈಗಾಗಲೇ ನಾನು ಮಿನಿಸ್ಟರ್ ಮೀಟ್ ಮಾಡಿ ನಮ್ಮ ತಾಲೂಕಿಗೆ ಬರ್ತಕ್ಕಂಥ ಒಂದು ಏನು ಮನೆಗಳಿದೆ, ಮೀನುಗಾರ ಮನೆಗಳಿದಾವೆ, ಐವತ್ತು ಮನೆಗಳಿಗೆ ಶಾಂಕ್ಷನ್ಗೆ ಲೆಟರ್ ಕೊಟ್ಟಿದ್ದೀನಿ. ಈ ಬಜೆಟ್ ಅಲ್ಲಿ ಐವತ್ತು ಮನೆ ಶಾಂಕ್ಷನ್ ಆಗಿ ಬರ್ತದೆ. ಅದು ಯಾರಿಗೂ ಬಹುಶಃ ಯಾರೋ ನಿಮ್ಮ ನಮ್ಮ ಯಾರೋ ನಮ್ಮ ಇವ್ರು ಹೇಳ್ತಾ ಇದ್ರು, ಇದು ನಮ್ಮವ್ರು ಮಾತ್ರ ಕೊಡ್ತಾ ಇದ್ರು, ಈಗೆಲ್ಲ ಚೇಂಜ್ ಆಗಿದೆ. ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ. ಸೊ ನಮಗೆ ಬೆಸ್ರು ಬರ್ತಕ್ಕಂಥ ಮನೆಗಳು ಬೆಸ್ರು ಬಿಟ್ಟರೆ ಬೇರೆ ಯಾರಿಗೂ ಕೊಡುವುದಿಲ್ಲ. ಯಾಕೆಂದ್ರೆ ಈಗಾಗಲೇ ನನ್ನ ಬಗ್ಗೆ ನಿಮಗೆ ಗೊತ್ತಿರ್ಬೇಕು, ಆಯ್ತಲ್ಲ? ನನ್ನ ಹತ್ರ ಆ ಒಂದು ಸ್ಕೀಮ್ಸ್ ನಡೆಯುವುದಿಲ್ಲ. ಯಾರು ಸಲ್ಲಬೇಕೋ ಅವ್ರಿಗೆ ಸಲ್ಲುತ್ತೆ. ಅದು ನಾನು ಯಾವತ್ತು ಇನ್ನೊಂದು ಮುಂದೊಂದು ಮಾತಾಡ್ತಕ್ಕಂಥ ವ್ಯಕ್ತಿ ಅಲ್ಲ. ಅಲ್ಲೆಲ್ಲ ಆಡ್ರೆ ಎಲ್ಲ ಭವನ ಹೋಗ್ತಾ ಇರೋದಷ್ಟೇ ನಾನು. ಸೊ ಅದರಿಂದ ದಯವಿಟ್ಟು ನಿಮ್ಮ ನಿಮ್ಮ ಇದಕ್ಕೆ ನೀವು ಏನು ಸರ್ಕಾರದಿಂದ ಏನೇನು ಬರಬೇಕೋ ಅದನ್ನ ತಲುಪಿಸ್ತಕ್ಕಂಥ ನಾನು ಒಬ್ಬ ಸೇವಕ ಅಷ್ಟೇ. ಅದೇನ್ ಹೇಳ್ತಾರೆ, ಒಬ್ಬ ಬ್ರೋಕರ್ ಅಂತ ಹೇಳ್ತಾರೆ, ಆ ಥರ ಅಲ್ಲ, ಒಬ್ಬ ಸೇವಕ ನಾನು. ನಿಮ್ಮ ಏನು ಸರ್ಕಾರದಿಂದ ಬರ್ತಕ್ಕಂಥ ಅನುದಾನವನ್ನ, ಬರ್ತಕ್ಕಂಥ ಸವಲತ್ತುಗಳನ್ನ ನಿಮ್ಮ ಮನೆಗೆ ತಲುಪಿಸ್ತಕ್ಕಂಥ ಒಬ್ಬ ಸೇವಕ. ಖಂಡಿತವಾಗ್ಲೂ ಆ ಕೆಲಸ ಮಾಡ್ತೀನಿ. ಇದೇ ವರ್ಷದಲ್ಲಿ ಸಮುದಾಯ ಭವನ ಕಟ್ಟಲಿಕ್ಕೆ ಜಾಗವನ್ನ ವ್ಯವಸ್ಥೆ ಸರ್ಕಾರದಿಂದ ವ್ಯವಸ್ಥೆ ಮಾಡ್ಕೊಡ್ತೀನಿ. ಅದನ್ನ ಸಮುದಾಯ ಭವನ ಕಟ್ಟಲಿಕ್ಕೆ ಕೂಡ ಒಂದು ಹಣಕಾಸಿನ ಸ್ವಲ್ಪ ನನ್ನ ಕಡೆಯಿಂದ ವ್ಯವಸ್ಥೆ ಮಾಡ್ಕೊಡ್ತೀನಿ. ಬಟ್ ಯಾರೇ ಯಾರೇ ಎಷ್ಟೇ ಕೊಡ್ಲಿ, ನಿಮ್ಮ ಬುದ್ಧಿ ನಿಮ್ಮ ಒಂದು ಒಗ್ಗಟ್ಟು ಎಲ್ಲೂ ತಪ್ಪಬಾರ್ದು. ನಿಮ್ಮ ಒಗ್ಗಟ್ಟು ನಿಮ್ಮ ಬುದ್ಧಿ ನಿಮ್ಮ ಹತ್ರ ಇದ್ರೆ ಯಾರು ಏನೇ ಬಂದ್ರು ಯಾರು ಏನೂ ಮಾಡಕ್ಕೆ ಆಗೋದಿಲ್ಲ. ಸೊ ದಯವಿಟ್ಟು ಮುಂದಿನ ದಿನಗಳಲ್ಲಿ ಇವತ್ತೇನು ಪ್ರತಿಭಾ ಪುರಸ್ಕಾರ ಇದೆ, ಈಗಾಗಲೇ ಏಳು ಪ್ರೋಗ್ರಾಮ್ ಒಪ್ಕೊಂಡ್ಬಿಟ್ಟಿದ್ದೀನಿ. ಇವತ್ತು ನಾನು ಹೋಗ್ಬೇಕಾಗುತ್ತೆ. ಇದನ್ನು ಎರಡನೇ ಪ್ರೋಗ್ರಾಮು, ಇನ್ನೂ ಐದು ಪ್ರೋಗ್ರಾಮ್ ಬ್ಯಾಲೆನ್ಸ್ ಇದೆ. ಸೊ ಅದರಿಂದ ನಮ್ಮ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಮಕ್ಕಳಿಗೆ ಸರ್ಟಿಫಿಕೇಟ್ ಕೊಡೋ ಮುಖಾಂತರವಾಗಿ, ಮಕ್ಕಳನ್ನ ಪ್ರೋತ್ಸಾಹಿಸುವ ಮುಖಾಂತರವಾಗಿ, ಸೊ ಮುಂದಿನ ಪೀಳಿಗೆಯಲ್ಲಿ ನಮ್ಮ ಮಕ್ಕಳು ಕೂಡ ಒಳ್ಳೆ ಅಧಿಕಾರಿವಂತರಾಗ್ಲಿ, ನಮ್ಮ ಮಕ್ಕಳು ಕೂಡ ಒಳ್ಳೆ ತಹಸೀಲ್ದಾರ್ ಮತ್ತು ಎ ಸಿ ಡಿ ಸಿ ಆಗ್ಲಿ ಅಂತ ಕೇಳ್ಕೊಂತ, ಸೊ ಒಂದಂತ ಹೇಳ್ತೀನಿ, ಈ ತರ ಮುಗ್ಧ ಮನಸ್ಸುಗಳಿಗೆ ಒಂದು ಮುಗ್ಧ ಒಂದು ಗುರಿ ಇರ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಇವತ್ತೇನು ವಿಶೇಷವಾಗಿ ನೀವು ಬಂದಿದ್ದೀರಿ, ಇವತ್ತು ಏನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲಿಕ್ಕೆ ತಾವೇನು ಮನವಿಯನ್ನ ಕೊಟ್ಟಿದ್ರೆ ಅದನ್ನ ನಾನು ಸ್ವೀಕಾರ ಮಾಡ್ತೀನಿ. ಸರ್ಕಾರ ಹಂತದಲ್ಲಿ ನಾನು ಇದನ್ನ ಇಡ್ತೀನಿ. ಒಂದು ಎರಡನೇ ವಿಚಾರ ಅಂತ, ಸರ್ಕಾರ ಹಂತದಲ್ಲಿ ಇಡ್ಬೇಕಾದ್ರೆ ನಿಮ್ಮ ಹೋರಾಟ ಕೂಡ ಸ್ವಲ್ಪ ಗಟ್ಟಿಯಾಗಿರ್ಬೇಕು. ನಿಮ್ಮ ಹೋರಾಟ ಕೂಡ ಸರ್ಕಾರಕ್ಕೆ ಮುಟ್ಟುವಂತ ಕೂಗಾಗಿರ್ಬೇಕು. ಇಲ್ಲೇ ಮುಳುಬಾಗಲ್ಲ ಕೂಸ್ಕೊಂಡೆ ಹೇಳೋದು ಅದಲ್ವಾ? ಸೊ ಮುಳುಬಾಗಲ ನಾನು ನಾನು ಕೇಳ್ಬೇಕಾಗುತ್ತೆ, ಮುಳುಗ್ ನಿಮ್ಮ ಹೋರಾಟ ಇಡೀ ದೇ ನಮ್ಮ ರಾಜ್ಯಕ್ಕೆ ಮುಟ್ಬೇಕಾದ್ರೆ ಇಡೀ ರಾಜ್ಯದಲ್ಲಿ ನಿಮ್ಮವರು ಒಂದು ಒಗ್ಗಟ್ಟಾಗ್ಬೇಕು. ಆ ಕಾಲದಲ್ಲಿ ಹನ್ನೆರಡು ಶತಮಾನದಲ್ಲಿ ತುಂಗಭದ್ರಾ ನದಿಯಲ್ಲಿ ದಾಟ್ಲಿಕ್ಕೆ ಏನ್ ವ್ಯವಸ್ಥೆ ಇಲ್ಲ, ಅದು ವ್ಯವಸ್ಥೆ ಇದ್ದಿದ್ದೇ ಸೊ ನಮ್ಮ ನಿಮ್ಮ ಒಂದು ಕುಲದಿಂದ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ನಮ್ಮ ಕುಲಕ್ಕೆ ಒಂದು ಒಂದು ಗೌರವ ಇದೆ, ಒಂದು ಮರ್ಯಾದೆ ಇದೆ. ಸೊ ಅದನ್ನ ಕಾಪಾಡ್ತಕ್ಕಂಥ ಒಂದು ಆದ್ಯ ಕರ್ತವ್ಯವನ್ನು ನೀವು ಹೊತ್ಕೊಬೇಕಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ನನಗೆ ಸನ್ಮಾನಿಸಿ ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ನನ್ನ ತಾಯಂದಿರಿಗೂ, ಎಲ್ಲ ನನ್ನ ಮಕ್ಕಳಿಗೂ, ಅಂದ್ರೆ ಚಿಕ್ಕ ಚಿಕ್ಕ ಮಕ್ಕಳಿಗೂ, ನನ್ನ ತಂದಂದಿರಿಗೂ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಬೆಸ್ತ ಜನಾಂಗದವ್ರಿಗೂ ಒಂದ್ಸುತ್ತಾ ಒಂದಂತೂ ನಾನಂತೂ ಮಾತು ಕೊಟ್ಟಿದ್ದೀನಿ, ನಾನು ನಿಮ್ ಜೊತೆ ಇರ್ತೀನಿ, ನಾನು ನಿಮ್ ಜೊತೆ ಇರ್ತೀನಿ. ಬಹುಶಃ ಹಿಂದೆಂದೂ ಯಾರೋ ಮಾಡಿರ್ತಕ್ಕಂಥ ಸಹಕಾರ ಸಹಾಯವನ್ನ ನಾನು ಮಾಡೋಗ್ತೀನಿ. ಬಹುಶಃ ಇಡೀ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಮೂರರಿಂದ ಮೂರುವರೆ ಸಾವಿರ ಜನ ಬೆಸ್ಟ್ ಜನಾಂಗದವ್ರು ಇದ್ದೀರಿ. ಸೊ ಏನೋ ಒಂದು ಮಾತು ಹೇಳ್ತಾರಂತಂದ್ರೆ, ಬಂದು ಅತಿಥಿಗಳೆಲ್ಲ ದೊಡ್ಡವ್ರ ಮನೆಗೆ ಹೋಗ್ತಾರಂತೆ, ಬಂದು ದೊಡ್ಡ ಮನೆ, ಚಿಕ್ಕ ಚಿಕ್ಕ ಮನೆ ಕಾಣಿಸೋದಿಲ್ವಂತೆ. ಸೊ ಹಾಗೆ ಚಿಕ್ಕ ಚಿಕ್ಕ ಮನೆ ಸೇರಿದ್ರೆ ದೊಡ್ಡೂರಾಗೋದು, ಚಿಕ್ಕ ಚಿಕ್ಕ ಮನೆ ಸೇರಿದ್ರೆ ದೊಡ್ಡೂರಾಗೋದು, ದೊಡ್ಡೂರು ಸೇರಿದ್ರೆ ಪಟ್ಟಣ ಆಗೋದು, ಪಟ್ಟಣ ಸೇರಿ ನಗರ ಆಗೋದು. ಬಹುಶಃ ಗೊತ್ತಿರ್ಲಿ ಅಂತ ಹೇಳ್ತಾ ಸೊ ಒಂದು ಈ ಒಂದು ಇದಕ್ಕೆ ನನಗೆ ಕರೆಸಿ ಒಂದ್ ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರೂ ಒಂದು ಸಹ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. ನಿಮ್ಮ ಅಪ್ಪಣೆ ಇರಲಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.